Bharat ಮತ್ತು ಭಾರತದ ತಂಟೆಗೆ ಬಂದ್ರೆ ಯಾರಿಗೂ ಕೂಡ ಉಳಿಗಾಲ ಅಂತೂ ಇರೋದಿಲ್ಲ. ಭಾರತಕ್ಕೆ ತಾಳ್ಮೆಯಿಂದ ಸಹಿಸಿಕೊಳ್ಳೋದು ಕೂಡ ಗೊತ್ತು, ಗಡಿದಾಟಿ ನುಗ್ಗಿ ಹೊಡೆಯೋಕ್ಕೂ ಗೊತ್ತು. ಭೂಮಿಯಲ್ಲೇ ಆಗಲಿ, ನೀರಿನಲ್ಲೇ ಆಗಲಿ, ಆಕಾಶದಲ್ಲೇ ಇರಲಿ, ಭಾರತೀಯ ಸೇನೆಗೆ ಇರುವ ತಾಕತ್ತೇ ಬೇರೆ. ಈಗಾಗಲೇ ನಮ್ಮ ಸೈನಿಕರು ಇದನ್ನ ಹಲವು ಬಾರಿ ಪ್ರೂವ್ ಮಾಡಿದ್ದಾರೆ. ಜಗತ್ತಿನ ಯಾವುದೇ ಮೂಲೆಯಲ್ಲಿ ಭಾರತೀಯರು ಸಂಕಷ್ಟಕ್ಕೆ ಸಿಲುಕಿರ್ಲಿ, ಪರಿಸ್ಥಿತಿ ಎಂಥದೇ ಇರಲಿ, ನಮ್ಮ ಸೇನೆ ಮಾತ್ರ ಪ್ರತಿಯೊಬ್ಬರನ್ನು ಕೂಡ ಸೇಫ್ ಆಗಿ ಭಾರತಕ್ಕೆ ಕರೆತರುತ್ತೆ. ಸಿರಿಯಾ, ಇರಾಕ್, ಉಕ್ರೇನ್ ಹೀಗೆ ಹಲವು ದೇಶಗಳಲ್ಲಿ ಸಂಘರ್ಷ ಉಂಟಾದಾಗ ಅಲ್ಲಿದ್ದ ಭಾರತೀಯರನ್ನ ಸುರಕ್ಷಿತವಾಗಿ ತಾಯ್ನಾಡಿಗೆ ಕರೆತರಲಾಗಿತ್ತು. ಆದ್ರೆ ಈಗ ಮತ್ತೊಂದು ರೋಚಕ ಆಪರೇಷನ್ ಅನ್ನ ನಮ್ಮ ಸೇನೆ ಮಾಡಿದೆ. ಅರೇಬಿಯನ್ ಸಮುದ್ರದಲ್ಲಿ ಹೈಜಾಕ್ಗೊಳಗಾಗ್ತಿದ್ದ ಹಡಗಿನಲ್ಲಿದ್ದ ಭಾರತೀಯರನ್ನ ಮಾರ್ಕೋಸ್ ಕಮಾಂಡೋಗಳು ಸಿನಿಮೀಯ ಸ್ಟೈಲ್ನಲ್ಲಿ ರೆಸ್ಕ್ಯೂ ಮಾಡಿದ್ದಾರೆ. ಅಷ್ಟಕ್ಕೂ ಹಡಗನ್ನ ಹೈಜಾಕ್ ಮಾಡೋಕೆ ಮುಂದಾಗಿದ್ಯಾರು, ಶಿಪ್ನಲ್ಲಿ ಎಷ್ಟು ಮಂದಿ ಭಾರತೀಯರಿದ್ರು, ರೆಸ್ಕ್ಯೂ ಆಪರೇಷನ್ ಹೇಗೆ ನಡೀತು, ಮಾರ್ಕೋಸ್ ಕಮಾಂಡೋಗಳ ಸ್ಪೆಷಾಲಿಟಿ ಏನು, ಇವೆಲ್ಲದರ ಬಗ್ಗೆಯೂ ಇವತ್ತಿನ ಈ ಎಪಿಸೋಡ್ನಲ್ಲಿ ಮಾಹಿತಿ ನೀಡ್ತಾ ಹೋಗ್ತೀನಿ. ನಾನು ಕಿಶೋರ್ ಕೆವಿ. ಕೊನೆ ತನಕ ವಿಡಿಯೋವನ್ನ ಮಿಸ್ ಮಾಡದೆ ನೋಡಿ, suddiyaanada ಸಬ್ಸ್ಕ್ರೈಬರ್ ಆಗಿ. ಅರೇಬಿಯನ್ ಸಮುದ್ರ ಇಡೀ ಜಗತ್ತನ್ನೇ ಸಂಪರ್ಕಿಸೋ ಸಮುದ್ರ. ಮಿಡ್ಲ್ ಈಸ್ಟ್, ಆಫ್ರಿಕಾ, ಯುರೋಪ್ ರಾಷ್ಟ್ರಗಳ ಜೊತೆಗೆ ವಹಿವಾಟು ನಡೆಸಬೇಕು ಅನ್ನೋದಾದ್ರೆ ಅರೇಬಿಯನ್ ಸಮುದ್ರವನ್ನ ಹಾದು ಹೋಗ್ಲೇಬೇಕು. ಪೆಟ್ರೋಲ್, ಡೀಸೆಲ್, ಗ್ಯಾಸ್ ಸೇರಿದಂತೆ ತೈಲ ಕೂಡ ಭಾರತಕ್ಕೆ ಬರೋದು ಅರೇಬಿಯನ್ ಸಮುದ್ರದ ಮೂಲಕವೇ. ನಮ್ಮಿಂದಲೂ ವಸ್ತುಗಳು ರಫ್ತಾಗೋದು ಅರೇಬಿಯನ್ ಸಮುದ್ರವನ್ನ ದಾಟಿಯೇ. ಆದ್ರೆ ಕಳೆದ ಒಂದು ತಿಂಗಳಿನಿಂದ ಅರೇಬಿಯನ್ ಸಮುದ್ರದಲ್ಲೂ ಕೂಡ ಭಾರೀ ಹಲ್ಚಲ್ ನಡೀತಾ ಇದೆ. ಕೆಂಪು ಸಮುದ್ರದಲ್ಲಂತೂ ಹೌತಿ ಬಂಡುಕೋರರು ಅಟ್ಟಹಾಸ ಮೆರೆಯುತ್ತಿದ್ದಾರೆ. ಭಾರತದಿಂದ ಸಾಗಿದ್ದಂತಹ ಶಿಪ್ ಮೇಲೂ ಕೂಡ ಈ ಹಿಂದೆ ದಾಳಿ ನಡೆಸಿದ್ರು. ಇದೀಗ ಜನವರಿ 5ರಂದು MV Leela Norfolk ಅನ್ನೋ ಗೂಡ್ಸ್ ಹಡಗು ಉತ್ತರ ಅರೇಬಿಯನ್ ಸಮುದ್ರದಲ್ಲಿ ಸಾಗ್ತಾ ಇದ್ದಾಗ 6 ಮಂದಿ ಬಂದೂಕುದಾರಿಗಳು ಬೋಟ್ನಲ್ಲಿ ಬಂದು ಶಿಪ್ಗೆ ನುಗ್ಗಿ ಹೈಜಾಕ್ ಮಾಡೋಕೆ ಯತ್ನಿಸಿದ್ದಾರೆ. ಈ ಬಗ್ಗೆ ಭಾರತೀಯ ನೌಕಾಪಡೆಗೆ ಮಾಹಿತಿ ಸಿಕ್ಕಿದ್ದು ಒಂದು ಕ್ಷಣ ಕೂಡ ತಡ ಮಾಡದೆ ಆಪರೇಷನ್ಗೆ ಮುಂದಾಗಿದೆ. ಗಸ್ತಿನಲ್ಲಿದ್ದ ನೌಕಾಪಡೆಯ ಯುದ್ಧ ಹಡಗು INS ಅನ್ನ ಉತ್ತರ ಅರಬ್ಬಿ ಸಮುದ್ರದ ಕಡೆಗೆ ಡೈವರ್ಟ್ ಮಾಡಲಾಗುತ್ತೆ. INS ನಲ್ಲಿರೋ ಕಡಲ್ಗಳ್ಳತನ ವಿರೋಧಿ ತಂತ್ರಜ್ಞಾನ ಹೈಜಾಕ್ಗೆ ಒಳಗಾಗ್ತಾ ಇದ್ದಂತಹ ಶಿಪ್ ಅನ್ನ ಐಡೆಂಟಿಫೈ ಮಾಡಿದೆ. ಯುದ್ಧ ಹಡಗಿನ ಜೊತೆಗೆ ನೌಕಾಪಡೆಯ ಗಸ್ತು ವಿಮಾನ, ಹೆಲಿಕಾಪ್ಟರ್ ಹಾಗೆಯೇ MQ-9B ಅನ್ನೋ ಅತ್ಯಾಧುನಿಕ ಡ್ರೋನ್ ಅನ್ನು ಕೂಡ ಕಳುಹಿಸಿಕೊಡಲಾಗಿತ್ತು. ಇತ್ತ ಹೈಜಾಕ್ಗೆ ಒಳಗಾಗ್ತಾ ಇದ್ದ ಹಡಗಿನ ಲೊಕೇಶನ್ ಕುರಿತ ಮಾಹಿತಿಯನ್ನ ಯುದ್ಧ ವಿಮಾನ ಮತ್ತು MQ-9B ಡ್ರೋನ್ಗೆ ಕಳುಹಿಸಲಾಗಿದೆ.
ಲೊಕೇಶನ್ ಮಾಹಿತಿ ಸಿಗ್ತಾ ಇದ್ದಂತೆ ಡ್ರೋನ್ ಶಿಪ್ ಇದ್ದ ಡೈರೆಕ್ಷನ್ ಅತ್ತ ಸಾಗಿದೆ. ಈ MQ-9B drone ಆಗಸದಿಂದಲೇ ಶಿಪ್ ಅನ್ನ ಐಡೆಂಟಿಫೈ ಮಾಡುತ್ತೆ. ಬಳಿಕ ಹೆಲಿಕಾಪ್ಟರ್ ಮೂಲಕ ಹೈಜಾಕರ್ಸ್ಗೆ ವಾರ್ನಿಂಗ್ ಸಂದೇಶವನ್ನು ಕೂಡ ಭಾರತೀಯ ಸೈನಿಕರು ನೀಡ್ತಾರೆ. ಭಾರತೀಯ ಸೇನೆ ಕೌಂಟರ್ ಆಪರೇಷನ್ಗೆ ಇಳಿದಿದೆ, ಕೂಡಲೇ ಶರಣಾಗುವಂತೆ ಹೈಜಾಕರ್ಸ್ಗೆ ಎಚ್ಚರಿಕೆ ನೀಡಲಾಗುತ್ತೆ. ಇನ್ನು ಯುದ್ಧ ಹಡಗಿನಲ್ಲಿ ಭಾರತೀಯ ನೌಕಾಪಡೆಯ ಮಾರ್ಕೋಸ್ ಕಮಾಂಡ್ಗಳು ಕೂಡ ಆಪರೇಷನ್ಗೆ ಕಂಪ್ಲೀಟ್ ರೆಡಿ ಆಗಿದ್ರು. ಯುದ್ಧ ನೌಕೆಯಿಂದ ಬೋಟ್ ಮೂಲಕ ಮಾರ್ಕೋಸ್ ಕಮಾಂಡೋ ಟೀಮ್ ಅಪಹರಣಕ್ಕೊಳಗಾಗ್ತಾ ಇದ್ದಂತಹ ಶಿಪ್ನ ಬಳಿಗೆ ತೆರಳಿದ್ದಾರೆ. ಇವೆಲ್ಲವೂ ಮೇಲೆ ಹಾರಾಡ್ತಾ ಇದ್ದಂತಹ MQ-9B ಡ್ರೋನ್ನಲ್ಲಿರೋ ಕ್ಯಾಮೆರಾದಲ್ಲಿ ಕ್ಯಾಪ್ಚರ್ ಆಗ್ತಾ ಇತ್ತು. ಮಾರ್ಕೋಸ್ ಕಮಾಂಡೋಗಳು ಬೋಟ್ನಿಂದ ನೇರವಾಗಿ ಹೈಜಾಕ್ಗೆ ಒಳಗಾಗ್ತಾ ಇದ್ದ ಶಿಪ್ಗೆ ಎಂಟ್ರಿ ಆಗಿದ್ದಾರೆ. ಮೊದಲಿಗೆ ಹಡಗಿನ ಡೆಕ್ಗೆ ಬಂದ ಮಾರ್ಕೋಸ್ಗಳು ಅಲ್ಲಿ ಪೊಸಿಷನ್ ತೆಗೆದುಕೊಳ್ತಾರೆ. ಅಪ್ಪರ್ ಡೆಕ್ ಅನ್ನ ಫುಲ್ ಸ್ಯಾನಿಟೈಸ್ ಮಾಡ್ತಾರೆ, ಅಂದ್ರೆ ಅಲ್ಲಿ ಯಾರೂ ಇಲ್ಲ ಅನ್ನೋದನ್ನ ಕ್ಲಿಯರ್ ಮಾಡಿಕೊಳ್ತಾರೆ. ಹಡಗಿನ ಪ್ರತಿ ಕಂಪಾರ್ಟ್ಮೆಂಟ್ಗಳನ್ನು ಕೂಡ ಶೋಧಿಸ್ತಾರೆ, ಲಿವಿಂಗ್ ಸ್ಪೇಸ್ಗಳನ್ನು ಕೂಡ ಕಂಪ್ಲೀಟ್ ಆಗಿ ಚೆಕ್ ಮಾಡ್ತಾರೆ. ಬಳಿಕ ಹಡಗಿನಲ್ಲಿದ್ದ 15 ಮಂದಿ ಭಾರತೀಯರು ಸೇರಿ 21 ಮಂದಿ ಸಿಬ್ಬಂದಿಯನ್ನ ರಕ್ಷಿಸಿದ್ದಾರೆ. ಆದ್ರೆ ಇಡೀ ಹಡಗನ್ನ ಜಾಲಾಡಿದ್ರು ಕೂಡ ಎಲ್ಲೂ ಕೂಡ ಆ ಬಂದೂಕುದಾರಿ ಹೈಜಾಕರ್ಸ್ಗಳು ಪತ್ತೆಯಾಗ್ಲೇ ಇಲ್ಲ. ಭಾರತೀಯ ನೌಕಾಪಡೆ ಹೇಳಿರೋ ಪ್ರಕಾರ ವಾರ್ನಿಂಗ್ ನೀಡಿದ ಬಳಿಕ ರಾತ್ರಿ ವೇಳೆ ಹೈಜಾಕರ್ಸ್ಗಳು ಎಸ್ಕೇಪ್ ಆಗಿರುವ ಸಾಧ್ಯತೆ ಇದೆ ಅಂತ ಅನುಮಾನ ವ್ಯಕ್ತಪಡಿಸಿದೆ. ಇನ್ನು ಮಾರ್ಕೋಸ್ಗಳಿಂದ ರಕ್ಷಣೆ ಆಗುತ್ತಲೇ ಹಡಗಿನಲ್ಲಿದ್ದ ಅಷ್ಟು ಮಂದಿ ಭಾರತೀಯರು ಭಾರತ್ ಮಾತಾ ಕಿ ಜೈ ಅನ್ನೋ ಘೋಷಣೆ ಕೂಗ್ತಾರೆ. ಇನ್ನು ಶಿಪ್ನ ಸಿಬ್ಬಂದಿಯನ್ನ ರಕ್ಷಿಸಿದ ಮಾರ್ಕೋಸ್ಗಳ ಬಗ್ಗೆಯೂ ಒಂದಷ್ಟು ಸಂಗತಿಗಳನ್ನ ಇಲ್ಲಿ ಹೇಳಲೇಬೇಕು. ಮಾರ್ಕೋಸ್ ಅನ್ನೋದು ನಮ್ಮ ನೌಕಾಪಡೆಗೆ ಸೇರಿದ ಕಮಾಂಡೋ ಯೂನಿಟ್. ಭೂಸೇನೆಯಲ್ಲಿ NSG ಕಮಾಂಡೋಗಳಿದ್ರೆ ವಾಯುಪಡೆಯಲ್ಲಿ ಗರುಡ ಕಮಾಂಡೋಗಳಿದ್ದಾರೆ. ಹಾಗೆಯೇ ನೌಕಾಪಡೆಗೆ ಮಾರ್ಕೋಸ್ಗಳು. ಟೋಟಲ್ ಆಗಿ ಭಾರತೀಯ ಸೇನೆಯಲ್ಲಿ 3 ರೀತಿಯ ಕಮಾಂಡೋ ಯೂನಿಟ್ಗಳಿವೆ. 1987ರಲ್ಲಿ ಮೊಟ್ಟ ಮೊದಲ ಬಾರಿಗೆ ನೌಕಾಪಡೆಗೆ ಕಮಾಂಡೋ ಯೂನಿಟ್ ಅನ್ನ ಸೇರ್ಪಡೆಗೊಳಿಸಲಾಗುತ್ತೆ. ನೀರಿನಲ್ಲಿ ಎಲ್ಲಿ ಬೇಕಾದರೂ ಆಪರೇಷನ್ ಮಾಡೋ ಸಾಮರ್ಥ್ಯವನ್ನ ಮಾರ್ಕೋಸ್ಗಳು ಹೊಂದಿರ್ತಾರೆ. ಡೈವಿಂಗ್ನಲ್ಲಿ ಮಾರ್ಕೋಸ್ಗಳು ಎಕ್ಸ್ಪರ್ಟ್ ಆಗಿರ್ತಾರೆ. ಸಮುದ್ರ, ನದಿ ಹೀಗೆ ಎಲ್ಲಿ ಬೇಕಾದರೂ ಕಾರ್ಯನಿರ್ವಹಿಸ್ತಾರೆ. ರಾತ್ರಿ ಹೊತ್ತಲ್ಲಿ ಶತ್ರುವಿನ ಸುಳಿವಿಗೂ ಸಿಗದಂತೆ ಆಪರೇಟ್ ಮಾಡ್ತಾರೆ. ರಾತ್ರಿ ವೇಳೆ ನೀರಲ್ಲಿ ಕೂಡ ಗಂಟೆಗಟ್ಟಲೆ ಕಾದು ಕುಳಿತುಕೊಳ್ತಾರೆ. ಆ ರೀತಿಯ ಅತ್ಯಂತ ಟಫೆಸ್ಟ್ ಟ್ರೈನಿಂಗ್ಗಳನ್ನ ಮಾರ್ಕೋಸ್ಗಳಿಗೆ ನೀಡಲಾಗುತ್ತೆ. ಭಾರತೀಯ ಸೇನೆ ಕೂಡ ಅರೇಬಿಯನ್ ಸಮುದ್ರದ ರಕ್ಷಣೆಯ ಹೊಣೆಯನ್ನ ಹೊತ್ಕೊಂಡಿದೆ. ಇಲ್ಲಿ ಮಾರ್ಕೋಸ್ ಕಮಾಂಡೋ ಯೂನಿಟ್ ಅನ್ನ ಕೂಡ ಬಳಸಲಾಗ್ತಾ ಇದೆ. ಸಮುದ್ರದಲ್ಲಿ ಹಡಗುಗಳಿಗೆ ಏನೇ ಅಡ್ಡಿ ಆತಂಕ ಎದುರಾದ್ರೂ ಕೂಡ ಮಾರ್ಕೋಸ್ಗಳು ಆಪರೇಷನ್ಗೆ ಇಳಿತಾರೆ. ಕೇವಲ ನೀರಲ್ಲಿ ಮಾತ್ರವಲ್ಲ, ಭೂಮಿ ಮತ್ತು ಆಗಸದಿಂದಲೂ ಕಾರ್ಯಾಚರಣೆ ನಡೆಸುವಂತ ಕೆಪಾಸಿಟಿಯನ್ನ ಅವ್ರು ಹೊಂದಿರ್ತಾರೆ. ನೀವು ನೋಡಿರಬಹುದು, ಭಾರತೀಯ ನೌಕಾಪಡೆಯ ಹೆಲಿಕಾಪ್ಟರ್ಗಳಿಂದ ಹಗ್ಗದ ಮೂಲಕ ಕೆಳಕ್ಕೆ ಇಳಿಯೋದು, ಯುದ್ಧ ಹಡಗಿನಲ್ಲಿ ಲ್ಯಾಂಡ್ ಆಗೋದು, ಈ ಎಲ್ಲಾ ಸಾಮರ್ಥ್ಯ ಕೂಡ ಮಾರ್ಕೋಸ್ಗಳಿವೆ. ಹೆಲಿಕಾಪ್ಟರ್ನಲ್ಲಿ ಹೋಗಿ ನೀರಿಗೆ ಜಂಪ್ ಮಾಡಿ ಕೌಂಟರ್ ಅಟ್ಯಾಕ್ ಮಾಡ್ತಾರೆ. 2008ರಲ್ಲಿ ಮುಂಬೈ ಮೇಲೆ ಉಗ್ರರ ದಾಳಿಯಾದಾಗ NSG ಕಮಾಂಡೋಗಳ ಜೊತೆಗೆ ಮಾರ್ಕೋಸ್ಗಳು ಕೂಡ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ರು. ಇನ್ನು ಮಾರ್ಕೋಸ್ಗಳು ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳನ್ನೇ ಬಳಸ್ತಾರೆ. ಅವರ ಕಣ್ಣು ಮಾತ್ರ ಕಾಣಿಸುತ್ತಷ್ಟೇ ಹೊರತು ಇಡೀ ದೇಹವನ್ನ ಕವರ್ ಮಾಡ್ಕೊಂಡಿರ್ತಾರೆ. Night vision binocular, night vision glass, camera ಮತ್ತು ಲೈಟ್ ಅನ್ನು ಹೊಂದಿರುವಂತಹ ಹೆಲ್ಮೆಟ್, ಲೇಸರ್ ಪಾಯಿಂಟ್ಸ್ ಕೂಡ ಮಾರ್ಕೋಸ್ಗಳ ಬಳಿ ಇರುತ್ತೆ. ಅವರ ಕೈಯಲ್ಲಂತೂ ಲೇಟೆಸ್ಟ್ ಅತ್ಯಾಧುನಿಕ ರೈಫಲ್ ಅನ್ನೇ ಹೊಂದಿರ್ತಾರೆ. ಅಮೆರಿಕದಲ್ಲಿ ನೇವಿ ಸೀಲ್ ಟೀಮ್ ಇರುವಂತೆ ಮಾರ್ಕೋಸ್ಗಳು ನಮ್ಮ ನೌಕಾಪಡೆಯ ಬಿಗ್ಗೆಸ್ಟ್ ಸ್ಟ್ರೆಂತ್. MARCOS ಯೂನಿಟ್ ಅನ್ನ ಸೇರ್ಕೊಳ್ಳೋದು ಅಂದ್ರೆ ಅದು ಅಷ್ಟೊಂದು ಸುಲಭ ಇಲ್ಲ. ಮಾರ್ಕೋಸ್ಗಳ ಸೆಲೆಕ್ಷನ್ ಪ್ರೋಸೆಸ್ಸೇ ಭಯಾನಕವಾಗಿರುತ್ತೆ. ಫಿಸಿಕಲಿ, ಮೆಂಟಲಿ ಅತ್ಯಂತ ಕಠಿಣ ಪರೀಕ್ಷೆಗಳಿಗೆ ಒಳಪಡಬೇಕಾಗತ್ತೆ. ಡೈವಿಂಗ್ನಲ್ಲಿ ಎಕ್ಸ್ಪರ್ಟ್ಗಳಾಗಿರ್ಬೇಕಾಗತ್ತೆ. ನೀರಿನ ಒಳಗಡೆಯೂ ಹಲವು ಟೆಸ್ಟ್ಗಳನ್ನ ನಡೆಸಲಾಗುತ್ತೆ. ಕೆಲ ನಿಮಿಷಗಳ ಕಾಲ ಉಸಿರುಗಟ್ಟಿ ನೀರಿನಲ್ಲೇ ಇರಬೇಕಾಗತ್ತೆ. ಇಂಥ ಹಲವು ಟೆಸ್ಟ್ಗಳನ್ನು ಕೂಡ ಅವರ ಮೇಲೆ ಪ್ರಯೋಗ ಮಾಡಲಾಗುತ್ತೆ. ಕೌಂಟರ್ ಟೆರರಿಸಂ ಆಪರೇಷನ್ ಹೀಗೆ ಬೇರೆ ಬೇರೆ ರೀತಿಯ ಟ್ರೈನಿಂಗ್ಗಳನ್ನ ನೀಡಲಾಗುತ್ತೆ. ಸದ್ಯ ಕೇವಲ ಪುರುಷರನ್ನಷ್ಟೇ MARCOS ಕಮಾಂಡೋ ಯೂನಿಟ್ಗೆ ಸೇರಿಸಲಾಗ್ತಾ ಇದೆ. ಸುಮಾರು 5 ವಾರಗಳ ಕಾಲ ಈ ಸೆಲೆಕ್ಷನ್ ಪ್ರಾಸೆಸ್ ನಡೆಯುತ್ತೆ. ಅದು ಫೈನಲ್ ಹಂತದ ಸೆಲೆಕ್ಷನ್ ಪ್ರಾಸೆಸ್ ಆಗಿರುತ್ತೆ. ಅದಕ್ಕಿಂತ ಮುಂಚೆ ರೈಟಿಂಗ್ ಎಕ್ಸಾಮ್ ಕೂಡ ಇರುತ್ತೆ. ಬೇರೆ ಬೇರೆ ರೀತಿಯಲ್ಲೂ ಒಂದಷ್ಟು ಎಕ್ಸಾಮ್ಗಳನ್ನು ಮಾಡ್ತಾರೆ. ಅದಾದ್ಮೇಲೆ ಕೊನೆಯದಾಗಿ 5 ವಾರಗಳ ಕಾಲ ಸೆಲೆಕ್ಷನ್ ಪ್ರಾಸೆಸ್ ನಡೆಯುತ್ತೆ. ಈ ಟೈಮ್ನಲ್ಲಿ ಅತಿ ಕಡಿಮೆ ನಿದ್ರೆ ಮಾಡಬೇಕಾಗತ್ತೆ. ನಿತ್ಯವೂ ಅರ್ಲಿ ಮಾರ್ನಿಂಗ್ ಅಂದ್ರೆ ಸುಮಾರು 3-4 ಗಂಟೆ ಒಳಗಾಗಿ ಸುಮಾರು 20 ಕಿಲೋಮೀಟರ್ ರನ್ನಿಂಗ್ ಇರುತ್ತೆ. ರಾತ್ರಿ ಹೊತ್ತಲ್ಲಿ ಅತ್ಯಂತ ಭಾರದ ವಸ್ತುಗಳನ್ನ, ಶಸ್ತ್ರಾಸ್ತ್ರಗಳನ್ನ, ಮರದ ದಿಮ್ಮಿಗಳನ್ನ ಹೊತ್ಕೊಂಡು ಕಿಲೋಮೀಟರ್ ಗಟ್ಟಲೆ ವಾಕ್ ಮಾಡಬೇಕಾಗತ್ತೆ. ಹಾಗೆಯೇ ನಿಗದಿತ ಗಂಟೆಯಲ್ಲಿ 120 ಕಿಲೋಮೀಟರ್ ಮಾರ್ಚ್ ಕೂಡ ಮಾಡಬೇಕು. ಈ ರೀತಿಯ ಹಲವು ಟಫ್ ಟಾಸ್ಕ್ಗಳಿದ್ದು ಅವುಗಳನ್ನ ಪಾಸ್ ಆದ್ರಷ್ಟೇ ಅಂತಿಮವಾಗಿ MARCOS ಯೂನಿಟ್ ಅನ್ನು ಸೇರ್ಕೊಳ್ಬಹುದು. ಇವಿಷ್ಟು MARCOS ಕಮಾಂಡೋಗಳ ರೆಸ್ಕ್ಯೂ ಆಪರೇಷನ್ ಮತ್ತು ಮಾರ್ಕೋಸ್ಗಳ ವೃತ್ತಿ ಎಷ್ಟು ಚಾಲೆಂಜಿಂಗ್ ಆಗಿರುತ್ತೆ ಅನ್ನೋದರ ಕುರಿತ ಮಾಹಿತಿ. ಹೀಗಾಗಿ ಈಗ ಸಮುದ್ರ ಮಧ್ಯೆ 21 ಮಂದಿಯನ್ನ ರಕ್ಷಿಸಿದ ಈ ಕಮಾಂಡೋಗಳಿಗೆ ನಿಜಕ್ಕೂ ಒಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಕಾಮೆಂಟ್ಸ್ ಮೂಲಕ ನೀವು ಕೂಡ ನಮ್ಮ ಯೋಧರಿಗೆ ಸಲಾಂ ಹೇಳಿ, ಹಾಗೆಯೇ ವಿಡಿಯೋವನ್ನ ಲೈಕ್ ಮಾಡಿ, suddiyaana ಫಾಲೋ ಮಾಡಿ. ನಮಸ್ಕಾರ.